ಇವಳು ಯಾಕಪ್ಪ ನಾನು ಅಲ್ಲಾಸಿ ಹೋದರೆ ಅಲ್ಲಾಸಿ ಬಂದ್ಲು, ಇಲ್ಲಾಸಿ ಬಂದರೆ ಇಲ್ಲಾಸಿನೂ ಬರ್ತಾ ಇದ್ದಾಳೆ. ಈ ಇವಳು ಯಾಕಪ್ಪ ಹಿಂಗೆ ನನಗೆ ಅಡ್ಡ ಅಡ್ಡ ಬರ್ತಾ ಇದ್ದಾಳೆ? ಹಾಂ, ಯಾಕೆ ಹಿಂಗೆ ಬರ್ತಾ ಇದ್ದಾಳೋ ಏನೋ. ಯಾಕೆ ನನ್ನ ಪಾಡಿಗೆ ನಾನು ಸುಮ್ಮನೆ ಹೋಗ್ತೀನಿ. ಹ್ಞೂ, ಅವಳ ಹತ್ರ ಏನು ನನಗೆ ಮಾತು.
ಚೇತು, ನಿನ್ನ ಹತ್ರ ಮಾತಾಡಲೇಬೇಕು ಮಾತಾಡಲೇಬೇಕು ಅಂತ ಬಂದಿದ್ದೀನಿ ಚೇತು. ಪ್ಲೀಸ್ ಕ್ಷಮಿಸ್ಬಿಡು, ನಾನು ಮಾಡಿದ್ದು ತಪ್ಪಾಯಿತು ಚೇತು, ನಾನು ಮಾಡಿದ್ದು ತಪ್ಪಾಯಿತು.
ಏನು ತಪ್ಪಾಯಿತು ಏನು ತಪ್ಪಾಯಿತು ಅಂತ ಕೇಳ್ತಾ ಇದೀಯಾ? ಹಾಂ, ಇವಾಗ ಬಂದು ಕ್ಷಮೆ ಕೇಳ್ತಾ ಇದೆಯಲ್ಲ, ಮಾಡೋದು ಮಾಡಿಬಿಟ್ಟು ಮಾಡೋದು ಮಾಡಿಬಿಡ್ಬೋದು, ಆಮೇಲೆ ಬಂದು ಕ್ಷಮೆ ಕೇಳೋದು, ತಪ್ಪಾಯಿತು ಅಂದ್ಬಿಡೋದು. ಮಾಡಿರೋ ಅಂಥದ್ದು ಮಾತುಗಳು, ಆಡಿರೋ ಅಂಥ ಮಾತುಗಳು ಎಷ್ಟು ಮನಸ್ಸಿಗೆ ಬೇಜಾರಾಗಿರುತ್ತೆ ಅಂತ ಹೇಳಿ ನಿನಗೇನು ಗೊತ್ತು? ಈಗ ಬಂದು ತಪ್ಪಾಯಿತು ಅಂತ ಹೇಳಿ ಕ್ಷಮೆ ಕೇಳ್ತಾ ಇದೆಯಲ್ಲ, ನಾಚಿಕೆ ಆಗಲ್ವ ನಿನಗೆ? ಹಾಂ, ಒಬ್ರು ಹೇಳಿರೋ ಮಾತು ಅರ್ಥ ಮಾಡ್ಕೋಬೇಕು, ಯಾಕೆ ಹೇಳ್ತಾರೆ ಏನು ಎತ್ತ ಅಂತೇಳಿ ಅರ್ಥ ಮಾಡ್ಕೋಬೇಕು, ಅರ್ಥ ಮಾಡ್ಕೊಂಡು ಮಾತಾಡಬೇಕು. ಹ್ಞೂ, ಮಾತಾಡೋದು ಮಾತಾಡಿ ಅಂದಿರೋದು ಅಂದ್ಬಿಟ್ಟು ಇವಾಗ ತಪ್ಪಾಯಿತು ಚೇತು ಅಂತ ಹೇಳ್ತಾ ಇದೀಯ.
ಅಲ್ಲ, ಏನೋ ಆಗೋದಾಗೋಯ್ತು ಬಿಡು. ನಿನಗೆ ಇವಾಗ ನನ್ನ ಮೇಲೆ ಸಿಟ್ಟೈತೆ, ಮಾತಾಡ್ತೀಯ. ಇವಾಗ ಬೇರೆ ಮನೆ ಮಾಡಿಕೊಂಡು ಹೋಗೋಣ, ಬಾಡಿಗೆ ಮನೇಲೇ ಇರೋಣ ಬಾ ಚೇತು, ಪ್ಲೀಸ್.
ನಾನು ಕರೆದೆ ತಾನೇ, ನಾನು ಕರೆದಾಗ ಏನಂದೆ? ನಮ್ಮತ್ತೆ ನಮ್ಮ ಮಾವನ ಬಿಟ್ಟು ಬರೋದಿಲ್ಲ ನಾನು, ಮನೆ ಇದ್ದು ಕೊಟ್ಟು ನಾನು ಯಾಕೆ ಬೇರೆ ಇರೋಣ ಅಂತ ಹೇಳ್ದೆ. ಹ್ಞೂ, ಆ ಮಾತು ಅಂದೆ ತಾನೇ ನೀನು? ಇವಾಗ ಹೋಗು, ಅತ್ತೆ ಮಾಮನ್ನೆಲ್ಲ ನೋಡ್ಕೊಂಡು ಅದೇ ಮನೇಲೇ ಇರು, ನಾನು ಬರಲ್ಲ ಇವಾಗ. ನಾನು ಕರೆದಾಗ ನೀನು ಬರಲಿಲ್ಲ ಅಂದಮೇಲೆ ನೀನು ಕರೆದಾಗ ನಾನು ಬರೋಕ್ಕಾಗುತ್ತಾ? ಹೆಂಗ್ಸಾಗಿರೋಳಿಗೆ ನಿನಗೆ ಇಷ್ಟೊಂದಿರಬೇಕಾದ್ರೆ ಗಂಡಸಾಗಿರೋ ನನಗಿನ್ನು ಎಷ್ಟಿರ್ಬೇಡ ನೀನೇ ಹೇಳು. ಹಾಂ, ನಿನಗೆ ಎಷ್ಟಿರಬೇಡ ಹೇಳು? ಆ ದೇವ್ರಂತ ನಮ್ಮ ದೊಡ್ಡಮ್ಮನ್ನ ಬಾಯಿಗೆ ಬಂದಂಗೆ ಮಾತಾಡಿದೆ. ಆ ದೊಡ್ಡಮ್ಮನ ಅಂದವ್ರ ಬಾಯಕ್ಕೆ ಹುಳ ಬೀಳಬೇಕು. ಇವತ್ತು ನಮಗೆ ಎಷ್ಟು ಸಹಾಯ ಮಾಡಿದ್ದಾರೆ, ಅದನ್ನೊಂದು ಸ್ವಲ್ಪನೂ ಕನಿಕರ ಇಲ್ದ ಹಂಗೆ, ಅದನ್ನೊಂದು ಸ್ವಲ್ಪನೂ ಯೋಚನೆ ಮಾಡ್ದಂಗೆ ನನಗೆ ಇವತ್ತು ಎಷ್ಟು ನನ್ನ ಕಷ್ಟಕ್ಕಾಗಿದ್ದಾರೆ ಅಂತ ಅದನ್ನ ಯೋಚನೆ ಮಾಡ್ದಂಗೆ ನೀನು ಎಷ್ಟು ಇದನ್ನು ಮಾಡಿದೆ. ನನಗೂ ನಮ್ಮ ದೊಡ್ಡಮ್ಮನಿಗೂ ತಂದಿಕ್ಕಕ್ಕೆ ನೋಡಿದೆ ಇವ್ರ ಮಾತು ಕೇಳ್ಕೊಂಡು. ಇವ್ರ ಅನಿಷ್ಟು ಬುದ್ಧಿ ನಿನ್ಗೆ ಈಗಾದರೂ ಗೊತ್ತಾಯ್ತಲ್ಲ. ಹ್ಞೂ, ಅನುಭವಿಸು. ನೀನೇನು ಕರೆದಿದ್ದ ತಕ್ಷಣ ನಾನು ಬರಲ್ಲ, ಅನುಭವಿಸು. ಇನ್ನು ನಾನು ಬರಲ್ಲ. ನನ್ನ ಹತ್ರ ಇವಾಗ ಬಾಡಿಗೆ ಮನೆಗೆ ಹೋಗಕ್ಕೆ ನನ್ನ ಹತ್ರ ಕಾಸಿಲ್ಲ, ಇವಾಗ ನನ್ನ ಹತ್ರ ಕಾಸಿಲ್ಲ. ಇವಾಗ ನನಗೆ ಕೆಲಸಗಳಿದ್ದಾವೆ, ಇವಾಗ ಹೋಗೋಕ್ಕೂ ಆಗಲ್ಲ, ನಾನು ಬರೋದು ಇಲ್ಲ, ಸರಿನಾ? ಹೋಗು, ಅನುಭವಿಸು. ಇನ್ನೊಂದು ಸ್ವಲ್ಪ ದಿನ ಅಲ್ಲೇ ಇರು, ಅವ್ರ ಮನೆಯಲ್ಲೇ ಇರು, ಗೊತ್ತಾಗಲಿ ನಿನಗೆ ಅವ್ರ ಬಂಡವಾಳ ಏನು ಅಂತ. ಯಾಕೆ ಇವಾಗ ನಾನು ಅಪ್ಪ ಅಮ್ಮ ಅಂತೇಳಿ ಅವ್ರಿಗೆ ಯಾಕೆ ನಾನು ಮರ್ಯಾದೆ ಕೊಡಲ್ಲ ಅಂದರೆ ಇದಕ್ಕೆ ಮತ್ತೆ. ಹ್ಞೂ, ಅವ್ರಿಗೇನು ಆ ಇವಾಗ ಕೂತ್ಕೊಂಡಿರೋ ತಕ್ಕ ಬರಬೇಕು, ತಗೊಂಬಂದು ಕೊಡಬೇಕು, ನಾವು ಆರಾಮ ಮಜಾ ಬಿಡು. ತಂದೆ ತಾಯಿ ಕೈಗೆ ದುಡ್ದು ಮಗ ತಂದು ಕೊಡೋದೇನು ತಪ್ಪಲ್ಲ, ತಂದು ಕೊಡಬೇಕು. ಅದನ್ನು ತಂದೆ ತಾಯಿ ಆಗಿರೋರು ಉಳಿಸ್ಕೊಂಡು ಹೋದ್ರಂತೂ ಪರವಾಗಿಲ್ಲ. ಅವ್ರು ಹೆಂಗೆ ನಾವು ಮಜಾ ಮಾಡಬೇಕು ಕೂತ್ಕೊಂಡು ಯಜಮಾನಿಕೆಯಿಂದನ ನಾವು ಮಜಾ ಮಾಡಬೇಕು ಆರಾಮಾಗೆ, ನಾವು ಯಜಮಾನ್ರಾಗಬೇಕು. ಇಸ್ಕೊಂಡು ಮಜಾ ಮಾಡ್ಕೊಂಡು ಅವ್ರಿಗೆ ಬೇಕಾಗಿರೋದು ತಿನ್ಕೊಂಡು ಅವ್ರಿಗೆ ಬೇಕಾಗಿರೋದು ಇದು ಮಾಡ್ಕೊಂಡು ಅವ್ರ ಕೈಗೇನಾದರೂ ನಾನು ತೊಗೊಂಡಿರೋದು ದುಡ್ದು ತೊಗೊಂಡು ಅವ್ರ ಕೈಗೇನಾದರೂ ಕೊಟ್ಟರೆ ಅಷ್ಟೇ. ಹ್ಞೂ, ಅವರು ಒಂದು ರೂಪಾಯಿನೂ ಒಂದು ಕಾಸು ಒಂದು ರೂಪಾಯಿ ಹಣಿ ಕಚ್ಕೊಂತೀನಿ ಅಂದ್ರೂ ಉಳಿಸಲ್ಲ, ಹಂಗೆ ಖರ್ಚು ಮಾಡ್ತಾರೆ ಅವ್ರು. ಅವ್ರ ಬಗ್ಗೆ ನಿನಗಿನ್ನೂ ಗೊತ್ತಿಲ್ಲ.
ಗೊತ್ತಾಯ್ತು ಚೇತು, ಅವ್ರ ಬಗ್ಗೆ ಎಲ್ಲ ತಿಳ್ಕೊಂಡಿದ್ದೀನಿ. ಅವ್ರ ದರಿದ್ರ ಬುದ್ಧಿ ನನಗೆಲ್ಲ ಗೊತ್ತಾಯ್ತು. ಥೂ ಅಂತ ಬುದ್ಧಿ ಐತೆ ಎಂಬುದು ಗೊತ್ತಿದ್ರೆ ನನ್ನ ದೇವ್ರ ಆಣೆಗೂ ನಿನ್ನ ಹತ್ರ ಜಗಳ ಮಾಡ್ಕೊಂತಿರ್ಲಿಲ್ಲ. ನೀನು ಕರೆದಿದ್ದ ತಕ್ಷಣ ನಿನ್ನ ಜೊತೆ ನಿನ್ನ ಜೊತೆ ಬರ್ತಿದ್ದೆ. ನನಗೆ ಗೊತ್ತಿಲ್ಲ ಅವ್ರ ಹತ್ರ ಅಂಥ ಬುದ್ಧಿ ಐತೆ, ಒಳಗೆ ಎಂಥ ಬುದ್ಧಿ ಐತೆ ಅಂತೇಳಿ ನಾನು ತಿಳ್ಕೊಂಬಿಲ್ಲ. ಹ್ಞೂ, ಅವ್ರ ಹತ್ರ ಎಂಥದ್ದೈತೆ ಮನಸ್ಸು. ನನ್ನ ಹತ್ರ ಹಂಗೇನೆ ನನ್ನ ಮುಂದೆ ನಾಟಕ ಮಾಡಿದ್ರು. ಹ್ಞೂ, ಅಲ್ಲ ಸುಮ್ಮ ಸುಮ್ಮನೆ ಎಂಗೇಜ್ಮೆಂಟಿಗೆ ಕರೆದ್ಮೇಲೆ ಫೋಟೋ ತೆಗಿಯೋಕೆ ಕರೆದಿಲ್ಲ ಅಂತ ಹೇಳು ಅಂತ ಅವರೇ ಹೇಳ್ಕೊಟ್ಟಿದ್ದು. ಅವ್ರ ಹೇಳ್ಕೆ ಮಾತು ಕೇಳಿ ನಾನು ಮಾತಾಡಿದ್ದು. ಥೂ, ಅವ್ರ ಹೇಳಿಕೆ ಮಾತೆಲ್ಲ ಕೇಳಬಾರ್ದಾಗಿತ್ತು, ಅವ್ರ ಬುದ್ಧಿ ಸರಿ ಇಲ್ಲ ಅಂತ ಹೇಳಿ ಈಗ ಅನ್ನಿಸ್ತೈತೆ ನನಗೆ. ಹ್ಞೂ ಅವ್ರ ಮಾತೆಲ್ಲ ಕೇಳಬಾರ್ದಾಗಿತ್ತು ಅಂತ ಇವಾಗ ಗೊತ್ತಾಗ್ತೈತೆ.
ಬಿಡು, ಕೈ ಸುಟ್ಕೊಂಡಿದ್ಯಾ ಇವಾಗ? ಕೈ ಸುಡುತ್ತೆ, ಇಕ್ಕನ ಬೇಡವೋ ಇಕ್ಕನ ಬೇಡವೋ ಅಂತ ಇವಾಗ ಕೇಳಿದ್ರೆ ಹಾಂ ಆಲೆ ಸುಟ್ಕೊಂಡು ಬಬ್ಬೆ ಬಂದೈತೆ ನಿನ್ನ ಕೈ, ಇನ್ನಿನ್ನು ಯಾಕೆ? ಹಾಂ ಆಲೆ ನಾನು ಹೇಳಿದ ಮೇಲೆ ಕೇಳಿದೆ, ಕೇಳಲಿಲ್ಲ ನೀನು. ನಾನು ಏನು ಹೇಳಿದೆ? ಬೇಡ ಬೇಡ ಬೇಡ, ಕೈ ಸುಡುತ್ತೆ ಬೇಡ ಅಂತೇಳಿ ಹೇಳ್ದೆ. ನೀನು ಸುಟ್ರು ಸುಡ್ಲಿ ಅಂತ ಇಕ್ಕಿದ್ಯಾ, ಸುಟ್ಕೊಂಡಿದ್ಯಾ, ಅನ್ಭವಿಸು ಅಷ್ಟೇ. ಆ ನೋವು ಅನ್ಭವಿಸೋದು ಯಾರು? ಅವರೇನೆ. ಹ್ಞೂ ಯಾರು ಸುಟ್ಕೊಂಡಿರ್ತಾರೋ ಅವ್ರು ಅನ್ಭವಿಸ್ತಾರೆ. ನಾನೇನು ಬೇಡ ಅಂತ ಹೇಳ್ಬಲ್ಲೆ ಅಷ್ಟೇ. ಹ್ಞೂ ಬಲವಂತ ಮಾಡಿಲ್ಲ ನನಗೆ, ನಾನು ಸುಟ್ಕೊಂಬ್ಲೇಬೇಕು ನನ್ನ ಕೈ ಅಂತೇಳಿ ಸುಟ್ಕೊಂಡ್ರೆ ನಾನೇನು ಮಾಡೋಕ್ಕಾಗುತ್ತೆ? ಅದಕ್ಕೆ ನಾನು ಹೊಣೆನೆ. ಅದ್ರ ನೋವು ಉರಿ ಹೊಡ್ತ ಏನಿದ್ರು ಅದನ್ನು ನೀನೇ ಅನುಭವಿಸ್ಬೇಕು.
ಯಾಕಪ್ಪ ಯಾಕೆ ಹಿಂಗೆ ಪರದಾಡ್ತಿದ್ದೀರಾ? ಅದೇ ಬೀದಿಗೆ ನಿಂತ್ಕೊಂಡು ಗಂಡ ಹೆಂಡ್ತಿ ಪರದಾಡಬೇಡ್ರಿ. ಹ್ಞೂ ಹೋಗ್ರಪ್ಪ, ಸುಮ್ಮನೆ ಮನೆ ತಕ್ಕೋಗಿ ಅದೇನು ಮಾತಾಡ್ಕೊಳ್ರಿ, ಮನೆ ತಕ್ಕೋಗಿ ಮಾತಾಡ್ಕೊಳ್ರಪ್ಪ, ಮನೆ ಹತ್ರ ಹೋಗ್ರಿ.
ಏನು ಬಿಡು ಶಿವಾನಿ, ಹ್ಞೂ ಏನು ಅಂಥದ್ದೇನಿಲ್ಲ. ಇವಳು ಬಾಡಿಗೆ ಮನೆ ಮಾಡು ಬರ್ತೀನಿ ಅಂದ್ಲು. ಇವಾಗ ನಾನು ಅವಳು ಕರೆದ ತಕ್ಷಣ ನಾನು ಹೋಗೋಕ್ಕಾಗಲ್ಲ. ನಾನು ಅವಾಗ ಕರೆದೆ, ಬೇರೆ ಮನೆ ಮಾಡಿಕೊಂಡು ಬೇರೆ ಇರೋಣ ಬಾ ಅಂತ ಹೇಳಿದರೆ ನನ್ನ ಮಾತಿಗೆ ಬೆಲೆನೇ ಕೊಡಲಿಲ್ಲ ಅವಳು. ಹ್ಞೂ ನನ್ನ ಮಾತಿಗೆ ಬೆಲೆನೇ ಕೊಡಲಿಲ್ಲ. ನನಗೆಷ್ಟು ಬೇಜಾರಾಯಿತು ಗೊತ್ತಾ ಅವಾಗ, ನನ್ನ ಮಾತಿಗೆ ಬೆಲೆ ಕೊಡಲಿಲ್ಲ ಅಂತೇಳಿ. ಅವಳು ಸ್ವಲ್ಪನಾದ್ರೂ ಅರ್ಥ ಮಾಡ್ಕೊಂಡ್ಲ ನನ್ನ ಕಷ್ಟನ? ಹಾಂ ಎಷ್ಟು ಕ ಕೇಳಿದ್ದೀನಿ, ಬಾ ಭವ್ಯ ಬೇಡ, ಇವ್ರ ಬುದ್ಧಿ ಸರಿ ಇಲ್ಲ, ನಮ್ಮಪ್ಪ ನಮ್ಮಮ್ಮಯ್ಯ ಮಗ ಅಂತೇಳಿ ಒಂದು ಇಸ್ಕು ಒಂದು ನನಗೊಂದು ಎಕ್ಸಸೈಸ್ ಕೊಡಿಸ್ಲಿಲ್ಲ, ಒಂದು ಪೆನ್ ಕೊಡಿಸ್ಲಿಲ್ಲ, ಒಂದು ಪೆನ್ಸಿಲ್ ಕೊಡಿಸ್ಲಿಲ್ಲ ಓದ್ಸೋಕ್ಕೆ, ಒಂದು ಹಾಳೆ ಕೊಡಿಸ್ಲಿಲ್ಲ ಅವ್ರ ಹಣೆ ಬರೋಕ್ಕೆ ಒಂದು ರೂಪಾಯಿ ಕೊಟ್ಟು. ಹ್ಞೂ ಟೆಸ್ಟ್ ಹಾಳೆ ಕೊಡಿಸ್ತಾರಲ್ಲ ಅದನ್ನು ಕೊಡಿಸ್ಲಿಲ್ಲ ಅವ್ರ ಹಣೆ ಬರೋಕ್ಕೆ. ಅವ್ರ ಬುದ್ಧಿ ಏನಂತ ನನಗೆ ಚೆನ್ನಾಗಿ ಗೊತ್ತೈತೆ. ನಮ್ಮ ದೊಡ್ಡಪ್ಪ ದೊಡ್ಡಮ್ಮನ ಬಗ್ಗೆ ನೀನು ಮಾತಾಡಬೇಡ ಅಂತ ಹೇಳಿ ಸಾರು ಸಾರಿ ಹೇಳಿದ್ರು ಅವ್ರನ್ನ ಎಂತೆಂಥ ಮಾತಾಡಿದ್ಲು. ಹ್ಞೂ ಎಂತೆಂಥ ಮಾತು ಬೈದ್ಲು, ಹೆಂಗೆಲ್ಲ ಮಾತಾಡಿದ್ಲು, ಅದಕ್ಕೆ ಅರ್ಧ ಬೇಜಾರಾಗೈತೆ. ನಾನು ಅದಕ್ಕೇ ಇವಾಗ ನಾನು ಬೇರೆ ಮನೆ ಮಾಡಲ್ಲ ಇನ್ನೂ. ನನಗಿವಾಗ ಕಾಸಿಲ್ಲ ಕೈಯಾಗ, ನಾನು ಇನ್ನೂ ಯಾವತ್ತು ಮಾಡ್ತೀನಿ ಏನೋ ಗೊತ್ತಿಲ್ಲ. ನಾನು ಬೇರೆ ಮನೆ ಮಾಡಲ್ಲ, ಹೋಗಿ ಅಲ್ಲೇ ಇರಲಿ. ಅತ್ತೆ ಮಾವ ಬೇಕು ಅಂತ ಇರ್, ಗಂಡನೇ ಬೇಡ ನನಗೆ, ಅತ್ತೆ ಮಾವನೇ ಮುಖ್ಯ, ಅತ್ತೆ ಮಾವ ತುಂಬ ಒಳ್ಳೆಯವರು ಅಂತ ಹೇಳಿ ಹೇಳಿದ್ಲಲ್ಲ, ಇವಾಗ ಹೋಗಿ ಅಲ್ಲೇ ಇರೋಕೆ ಹೇಳು ಶಿವಾನಿ. ನಾನು ಸುಮ್ಮನೆ ಎಕ್ಸ್ಟ್ರಾ ಮಾತಾಡೋದಿಲ್ಲ ಅಷ್ಟೇ.
ಯಾಕೆ ಶಿವಾನಿ ಏನಾಯ್ತಮ್ಮ? ಏನಿಲ್ಲ ಕಣಾಂಟಿ, ಇವ್ರು ಯಾತ ಗಂಡ ಹೆಂಡ್ತಿ ಪರದಾಡ್ತಿದ್ರು, ಅದಕ್ಕೆ ಅದೇನು ಕುಕೊಂಡು ಮಾತಾಡ್ಕೊಳ್ರಿ, ಸುಮ್ಮನೆ ಅದಕ್ಕೆ ಬಿದಾಗೆಲ್ಲ ನಿಂತ್ಕೊಂಡು ಏನು ಪರದಾಡ್ತೀರಾ ಅಂತೇಳಿ ಹೇಳ್ತಿದ್ದೆ. ಹ್ಞೂ ಕಣಪ್ಪ ಚೇತು, ಅದೇನಿದ್ರು ಕೂಕಂಡು ಬಗೆಹರಿಸ್ಕ. ಹ್ಞೂ ಸುಮ್ಮನೆ ಯಾಕೆ ಆದಿಗೆ ಬಿದಾಗೆ ನಿಂತ್ಕೊಂಡು ಮಾತಾಡಿರೆ ನಾಲ್ಕು ಜನ ಆಡ್ಕೆಮ್ಮ ಅಂತಾರು, ಬರೀ ತಂದಿಕ ಅಂತಾರೆ ಇರ್ತಾರೆ ಹೊರ್ತನು. ಯಾರೂನು ಬುದ್ಧಿ ಹೇಳಿ ಜೀವನ ಸಡಿ ಮಾಡ ಅಂತಾರು. ನೂರಕ್ಕೆ ಐವತ್ತು ಪರ್ಸೆಂಟ್ ಇದ್ದರೆ ಇನ್ನು ಐವತ್ತು ಪರ್ಸೆಂಟ್ ಜನ ಜೀವನ ಹಾಳು ಮಾಡೋರು, ಬೆಂಕಿ ಇಕ್ಕ ಅಂತ ಜನನೇ ಇರ್ತಾರೆ. ಹ್ಞೂ ಊರುಗಳಲ್ಲಿ ಊರು ಅಂದಮೇಲೆ ಐವತ್ತು ಪರ್ಸೆಂಟ್ ಒಳ್ಳೆಯವ್ರು ಇರ್ತಾರೆ, ಐವತ್ತು ಪರ್ಸೆಂಟ್ ಕೆಟ್ಟದ್ದಿರ್ತಾರೆ. ಹ್ಞೂ ಮೊದಲು ನೂರಕ್ಕೆ ನೂರು ಪರ್ಸೆಂಟು ಒಳ್ಳೆಯವರು ಹೇಳೋರು, ನೂರಕ್ಕೆ ಎಂಬತ್ತು ಪರ್ಸೆಂಟ್ ಇದ್ದರು. ಈಗ ಆಲೆ ಅದನ್ನು ಪರ್ಸೆಂಟೇಜ್ ಕಡಿಮೆ ಆಗ್ತಾ ಗೊತ್ತೈತಿ. ಹ್ಞೂ ಊರಾಗ ಇವಾಗ ಆಲೇನೆ ಎಂಬತ್ತು ಪರ್ಸೆಂಟ್ ಜನ ತಂದಿಕ ಅಂತ ಜನನೇ ಜಾಸ್ತಿ. ಹ್ಞೂ ಯಾರಾದರೂ ಸ್ವಲ್ಪ ಬೆಳೀತಾ ಇದ್ದಾರೆ ಅಂದರೆ, ಯಾರಾದರೂ ಸ್ವಲ್ಪ ಚೆನ್ನಾಗಿದ್ದಾರೆ ಅಂತಂದರೆ ಹಾಳು ಮಾಡೋ ಅಂಥ ಜನನೇ ಜಾಸ್ತಿ. ಹ್ಞೂ ಇನ್ನು ಇಪ್ಪತ್ತು ಪರ್ಸೆಂಟ್ ಜನ ಒಳ್ಳೆಯವ್ರು ಇರ್ತಾರೆ. ಹ್ಞೂ ಎಂಬತ್ತು ಪರ್ಸೆಂಟ್ ಆಲೆ ಪರ್ಸೆಂಟೇಜ್ ಅದನ್ನು ಕಡಿಮೆ ಆಗ್ತೈತೆ. ಫಿಫ್ಟಿ ಪರ್ಸೆಂಟ್ ಇದ್ದಿದ್ದು ಆಲೆ ಇವಾಗ ಕಡಿಮೆ ಆಗ್ತಾ ಐತಿ ಹಿಂಗೆ ಹಿಂಗೆ. ಅದಕ್ಕೆ ಅದಿಲ್ ಬಿದ್ದಾಗ ನಿಂತ್ಕೊಂಡು ಮಾತಾಡಬೇಡ, ಏನು ಮಾಡೋಕ್ಕಾಗಲ್ಲ. ಹ್ಞೂ, ಆಗೋದು ಆಗ್ಬಿಟ್ಟೈತೆ. ಇವಾಗ ನಿನ್ನ ನಿನ್ನ ಕೆಲಸ ನೀನು ನೋಡ್ಕೊಂಡು ಆರಾಮಾಗಿರೋದು ನೋಡು. ಹ್ಞೂ, ಸುಮ್ಮನೆ ಯಾಕೆ ಗಂಡ ಹೆಂಡತಿ ಇಬ್ರು ಚೆನ್ನಾಗಿರ್ರಿ.
ನಾನಂತೂ ಇವಾಗ ಬೇರೆ ಮನೆ ಮಾಡೋಕ್ಕಾಗಲ್ಲ. ನಾನು ಇವಾಗ ಸ್ವಲ್ಪ ಕೆಲಸಗಳಿದ್ದಾವೆ, ಅದೆಲ್ಲ ನನ್ನ ಕೆಲಸಗಳೆಲ್ಲ ಆಗಬೇಕು, ಮಾಡೋಕ್ಕಾಗಲ್ಲ. ನಾನು ಬೇರೆ ಮನೆ ಮಾಡೋವರೆಗೂ ಸುಮ್ಮನೆ ಬಿದ್ದಿರು ಅಷ್ಟೇ. ಹ್ಞೂ, ನಾನಿನ್ನೂ ಮಾಡಲ್ಲ, ಸದ್ಯಕ್ಕಂತೂ ಮಾಡಲ್ಲ. ನನ್ನ ಮನೆ ಮಾಡಲ್ಲ ಮಾಡಲ್ಲ ಮಾಡಲ್ಲ. ಅತ್ತೆ ಮಾವ ಬೇಕು ಅಂದೆ ತಾನೇ, ಇರು, ಅವ್ರ ಹತ್ರನೇ ಇರು. ಇವಾಗ ಬಂದವಳೆ, ಬಂದಿದ್ದ ತಕ್ಷಣ ನಾನು ಕರೆದು ಇವಳು ಹೇಳಿದ ತಕ್ಷಣ ಇವಾಗ ಬೇರೆ ಮನೆ ಮಾಡ್ಬಿಡ್ತೀನಿ ಅಂತ ಅನ್ಕೊಬಿಟ್ಟವಳೆ. ನಾನು ಕರೆದಿದ್ದ ತಕ್ಷಣ ಬಂದಿದ್ರೆ ಇವತ್ತು ಇವಳು ಹೇಳಿದ ತಕ್ಷಣ ನಾನು ಕೇಳ್ತಿದ್ದೆ. ಅವತ್ತು ನನ್ನ ಮಾತಿಗೆ ಎಲ್ಲಿ ಬೆಲೆ ಕೊಟ್ಲಿ ಇವಳು?
ನೋಡಕ್ಕ, ಹಿಂಗೆ ಹೇಳಿದ ಮಾತು ಕೇಳಲ್ಲ. ಹಿಂಗೆ ಗಂಡ ಹೇಳಿದ್ದು ಒಂಥರ ತಗೊಂಡ್ರೆ, ಹೆಂಡ್ತಿ ಹೇಳಿರೋದು ಒಂಥರ ತಗೊಂಡ್ರೆ ಜೀವನ ಆಗ್ತವೆ. ಹಾಂ, ಯಾವ್ದಾನ ಒಂದು ಹೇಳ್ದಂಗೆ ಕೇಳ್ಕೊಂಡು ಏನೋ ಒಂದು ಮಾಡ್ಕೊಂಡು ಹೋಗ್ಬೇಕು. ಹೇಳ್ದಂಗೆ ಕೇಳ್ಕೊಂಡು ಮಾಡ್ಕೊಂಡು ಹೋದ್ರೆ ಮಾತ್ರ ಜೀವನ. ಹ್ಞೂ, ಅದನ್ನೇ ಆಟ ಸಾಧಿಸಿದ್ರೆ ಆಗುತ್ತೇನೋ ಶಿವಾನಿ? ನೋಡು ನೀನು ಹೇಳಕ್ಕ ನೀನು ನಾನು ನಾನು ಅದನ್ನೇ ಹೇಳಿದ್ನಲ್ಲ ಭವ್ಯ. ಹ್ಞೂ, ಹೇಳಿದ್ರು ಕೇಳಲ್ಲ, ಏನು ಮಾಡೋಣಮ್ಮ? ಹ್ಞೂ, ಹೇಳಿದ್ರೆ ಕೇಳೋ ಅಂತಾರಾದ್ರೆ ಹೇಳ್ಬೋದು. ಹ್ಞೂ, ನೀನು ಅಂತವಳೆ ಸುಮ್ಮನಿರು. ಹೋಗಿ ಅವನ ಜೊತೆಗೆ ಆರಾಮಾಗಿ ಸುಮ್ಮನೆ ಎಷ್ಟು ಚೆನ್ನಾಗಿರ್ಬೋದಾಗಿತ್ತು. ಒಳ್ಳೆ ಹುಡುಗ. ಹ್ಞೂ, ಒಳ್ಳೆ ಹುಡುಗ ಕಣಮ್ಮ. ಇವತ್ತು ನೀನು ಹೋಗಿ ಅವನು ಕರೆದಿದ ತಕ್ಷಣ ಚೆನ್ನಾಗಿ, ಇವರು ಒಳ್ಳೆಯವರಲ್ಲ. ಹ್ಞೂ, ಒಳ್ಳೆಯವರಲ್ಲ ಕಣಮ್ಮ. ಯಾರು ಹೇಳಿರಮ್ಮ? ಹ್ಞೂ, ನಿಮ್ಮ ಅತ್ತೆ ನಿಮ್ಮ ಮಾವನ ಸವಾಸ ಬೇಡ, ಒಳ್ಳೆಯವರಲ್ಲ ಅವರು ಅಂತೇಳಿ. ಹ್ಞೂ, ಅವನ ಅದಕ್ಕೆ ಮತ್ತೆ ಅಪ್ಪ ಅಮ್ಮನಿಂದ ಯಾಕೆ ದೂರ ಇದ್ದಾನೆ ಅಂದ್ರೆ ಅವ್ನ ಇದಕ್ಕೆ ಮತ್ತೆ. ಹ್ಞೂ, ಅವ್ರ ಬುದ್ಧಿ ಅವನಿಗೆ ಇಷ್ಟ ಆಗಲ್ಲ ಕಣಮ್ಮ. ಹ್ಞೂ, ಅವ್ನ ನಮ್ಮ ಮಗ ಅಂತೇಳಿ ಎಂದೂ ಅವರು ಇದು ಮಾಡಿಲ್ಲ. ಎಷ್ಟು ಅವನಿಗೆ ಇದು ಮಾಡ್ಯಾರ ಗೊತ್ತೇ ಕೇಣಿ ಕಿತಾಪತಿನ. ಇನ್ನು ಬೇರೆಯವ್ರು ಯಾರೋ ಒಂಬತ್ತಕ್ಕ ಅವನಿಗೆ ತಂದಿಕ್ಕದು ಏನಾರ ಮಾಡೋದು ಇಂಥದ್ದೆಲ್ಲ ಮಾಡ್ಯವ್ರೆ. ಒಳ್ಳೆ ಬುದ್ಧಿ ಇಲ್ಲ ಅವ್ರ ತಾಗೆ. ಅಯ್ಯೋ, ಅಂತಿಂಥ ಬುದ್ಧಿ ಇಲ್ಲ ತಗ. ಹ್ಞೂ, ಅವ್ರಿಗೆ ಒಂಥರ ಏನೋ ಹ್ಞೂ ಕೆಟ್ಟ ಬುದ್ಧಿ, ಒಳ್ಳೆ ಬುದ್ಧಿ ಇಲ್ಲ. ಹ್ಞೂ, ಅಂಥವ್ರು ನಂಬ್ಕೊಂಡು ನೀನು ಹೋಗಿದ್ಯಲ್ಲ. ಅವ್ನು ಇವತ್ತು ಕರೆದ ತಕ್ಷಣ ಬೇರೆ ಮನೆ ಮಾಡ್ಕೊಂಡು, ನೀವು ಗಂಡ ಹೆಂಡ್ತಿ ಬೇರೆ ಮನೆ ಮಾಡ್ಕೊಂಡು ಬಾಡಿಗೆ ಮನೆ ಮಾಡ್ಕೊಂಡು ಹೆಂಗಿರ್ಬೋದಾಗಿತ್ತು. ಇವಾಗ ನೋಡು ಅವ್ನಿಗೆ ಎಷ್ಟು ಬೇಜಾರಾಗುತ್ತೆ ನೋಡು. ನಾನು ಕರೆದಾಗ ಬರಲಿಲ್ಲ, ಇವಾಗ ಇವಳು ಕರೆದಾಗ ನಾನು ಹೋಗ್ಬೇಕಲ್ಲ ಅಂತೇಳಿ ಅವಳಿಗೆ ಅವನಿಗೆ ಬೇಜಾರು ಇವಾಗ ಅವನಿಗೆ. ಹ್ಞೂ, ಮತ್ತು ಹೆಂಗ್ಸಾಗಿರೋ ಅಂಥವ್ರಿಗೆ ನೀವು ಹಿಂಗೆ ಅಷ್ಟಿರ್ಬೇಕಾದ್ರೆ ಗಂಡಸಾಗಿರೋ ನನಗಿನ್ನ ಎಷ್ಟಿರ್ಬೇಡ ಅಂತಾನ ಅವನು. ಹ್ಞೂ, ನೋಡು ಏನು ಮಾಡೋಕ್ಕಲ್ಲ, ಒಂದೆರಡು ದಿನ ಸುಧಾರ್ಸು, ಅವನೇ ಬಂದು ಕರ್ಕೊಂಡು ಹೋಗ್ತಾನೆ, ಇನ್ನೇನು ಮಾಡೋಕ್ಕಾಗುತ್ತೆ ಹೇಳು. ನಾನು ಹಿಂಗೆ ನಿನ್ನಂಗೆ ಜೀವನ ಹಾಳು ಮಾಡ್ಕೊಂಡಿದ್ದು. ಇವಾಗ ಗಂಡ ಹೇಳ್ದಂಗೆ ಕೇಳ್ಕೊಂಡು, ಮನೆಗೆ ಅತ್ತೆ ಮಾವ ಹೇಳ್ದಂಗೆ ಕೇಳ್ಕೊಂಡು, ಎಲ್ಲರೂ ಹೇಳ್ದಂಗೆ ಕೇಳ್ಕೊಂಡು ಚೆನ್ನಾಗಿರೋದಕ್ಕೆ ಚೆನ್ನಾಗಿರುತ್ತೆ ಜೀವನ. ಹ್ಞೂ, ಸುಮ್ಮನೆ ನಾವು ಅದು ಇದು ಅಂತೇಳಿ ವಿರುದ್ಧ ಹೋದಷ್ಟು ಬರೀ ನೋವೇ ಹೊರ್ತು ನಮ್ಮ ಮನ್ಸಿಗೆ ಇದ್ದಿರಲ್ಲ. ಹ್ಞೂ, ಅದಕ್ಕೋಸ್ಕರ ಬಿಡು. ಹ್ಞೂ, ಇವಾಗ ಯಾರನ್ನ ತಲೆ ಕೆಡಿಸ್ಕೋಬೇಡ, ಸ್ವಲ್ಪ ದಿನ ಸುಮ್ಮನೆ ಇರು. ಹ್ಞೂ, ಯಾಕೆ ಇರೋಕ್ಕಾಗಲ್ವಾ ಅಲ್ಲಿ? ಇರೋಕ್ಕಾಗಲ್ಲ. ಹ್ಞೂ, ಅಯ್ಯಮ್ಮ ಹಂಗೆ ಹೆಂಗೆ ಮಾತಾಡ್ತಾಳೆ ಗೊತ್ತೇ ನಮ್ಮ ಅತ್ತೆ. ಹ್ಞೂ, ದಂಡ ಪಿಂಡ ತಿನ್ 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 ಕುಕ್ರಿಸ್ಕೊಂತೀಯ, ಕೂಳು ಹೆಂಗಾದ್ರೂ ಇಳಿತೈತು ಅಂತ ಅಂತಾಳೆ. ಹಂಗೆಲ್ಲ ಅನ್ನಿಸ್ಕೊಂಡು ನನಗೆ ಒಂಥರ ಬೇಜಾರಾಗುತ್ತೆ. ಹ್ಞೂ ಶಿವಾನಿ, ಇವಾಗ ಬೇಜಾರಾಗ್ತೈತೆ, ಏನು ಮಾಡೋದು, ಅನ್ನೋಕ್ಕಾಗಲ್ಲ ಅನ್ಭವ್ಸೋಕ್ಕಾಗಲ್ಲ ಅಂತೇಳಿ ಇವಾಗ ಸುಮ್ಮನಿದೆ. ಹ್ಞೂ, ಚೇತೋಗೆ ಹೇಳಿದ್ರೆ ಅವರು ನಾನು ಕರೆದಾಗ ಮಾತ್ರ ಬರಲಿಲ್ಲ, ನೀನು ಕರೆದ ಇಟ್ಕೆ ನಾನು ಬ್ಯಾಡ್ ಬಾಡಿಗೆ ಮನೆ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ನಾನು ತಪ್ಪು ಮಾಡಿಬಿಟ್ಟೆ, ಅವ್ರು ಕರೆದ ಇಟ್ಕೆ ಅವ್ರ ಜೊತೆ ಹೋಗಿದ್ರೆ, ಗಂಡನ ಜೊತೆ ಗಂಡ ಒಬ್ಬ ಜೊತೆಗಿದ್ರೆ ಯಾರೇನು ಮಾಡೋಕ್ಕಾಗಲ್ಲ. ಗಂಡನ ಸಪೋರ್ಟ್ ಇದ್ದರೆ, ಗಂಡನ ಪ್ರೀತಿ ಗಳಿಸಿದ್ರೆ ಯಾರು ಏನು ಮಾಡೋಕ್ಕಾಗಲ್ಲ ಅಂತಾರೆ. ಎಷ್ಟೇ ಜನ ಬಂದರು, ಅತ್ತೆ ಮಾವ ಯಾರೇ ಬಂದ್ರೂ ನಾವು ಹೆಂಗೋ ನೆಮ್ಮದಿಯಾಗಿರ್ಬೋದು. ಕಟ್ಕೊಂಡಿರೋ ಗಂಡ ಒಳ್ಳೆಯವನಾಗಬೇಕು ಫಸ್ಟ್. ನನ್ನ ಗಂಡ ಒಳ್ಳೆಯವನು, ನಾನು ಅದನ್ನು ನಾನಾಗಿ ನಾನು ಹಾಳು ಮಾಡ್ಕೊಬಿಟ್ಟೆ, ಏನು ಮಾಡಲಿ? ಹ್ಞೂ ನೋಡ್ತಾ ಇರಿ, ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.